ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಈಕೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ರೀ ಸರ್.
ಮಾಡೋದು ಎಷ್ಟು ಗಾಡಿ ಇದು?
ನಾವು ನಾಲ್ಕುನೂರ ಇಪ್ಪತ್ತ್ಮೂರು ಸರ್.
ಇಪ್ಪತ್ಮೂರಾ?
ಹಾಂ ಸರ್.
ಓನರ್ ಎಷ್ಟಾಗಿದೆ ಗಾಡಿ?
Sir?
Owner owner ಎಷ್ಟಾಗಿದ್ದಾರೆ?
Second owner sir, second owner.
Documents running ಇದೆ ಗಾಡಿದು?
Sir?
Documents running ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಇಪ್ಪತ್ತು ಐದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಐತೆ ಸರ್.
Tyre condition?
Tyre ನಾಲ್ಕಕ್ಕೆ ನಾಲ್ಕು ಅವು ಇದು ಶೋರೂಮ್ ಅದಾವೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಲೋನ್ ಐತೆ ಸರ.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋನು ನೀವು ಒಂದು ರೇಟ್ ಮಾಡಿ ಮುಗ್ಸ್ಯಂದ್ರೆ ಸರ, ಅದು ನೀವು ಲೋನ್ ಟ್ರಾನ್ಸ್ಫರ್ ಮಾಡ್ಕ್ಯಂದ್ರೆ ಮಾಡ್ಕ್ಯಂತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ನೀವೇ ಕಟ್ಕೊಂತ ಹೋಗೋದು.
ಹಾ.
ಇಲ್ಲರಿ ನಮ್ಗೆ ಸೆಟ್ಲ್ಮೆಂಟ್ ಮಾಡಿಕೊಡಂದ್ರೆ ನೀವು ಅಮೌಂಟ್ ಮಾತಾಡಿದ ಅಮೌಂಟ್ ನಮ್ಗೆ ಕೊಟ್ಟರೆ ನಾನು ಸೆಟ್ಲ್ಮೆಂಟ್ ಮಾಡಿಕೊಡ್ತೀನಿ ಸರ್.
ಇ ಎಮ್ ಐ ಎಷ್ಟು ಗಾಡಿ ಬರ್ತದೆ ತಿಂಗಳಿಗೆ?
ತಿಂಗಳಿಗೆ ಹನ್ನೆರಡು ಸಾವಿರದ ಎಂಟುನೂರು ಬರುತ್ತೆ ಸರ್.
ಇನ್ನು ಎಷ್ಟು ಕಂತಿದೆ ಅದು?
ಇವಾಗ ಪ್ರೆಸೆಂಟ್ ಒಂದು ಐದು ಮುಗ್ದಾವೆ ಸರ್ ನಮ್ಮವು.
ಐದು ಕಟ್ಟಿದ್ದೀರಾ?
ಹೌದು ಸರ್.
ಎಷ್ಟು ಸೀಟ್, ಸೀಟಿಂಗ್ ಎಷ್ಟು ಗಾಡಿ?
ಸರ?
ಸೀಟಿಂಗ್ ಎಷ್ಟು ಗಾಡಿ? Five seater, eight seater?
Seven seater sir, seven seven seater ಗಾಡಿ sir.
Seven seater. C N G ಏನಾದ್ರು ಫಿಟ್ಟಿಂಗ್ ಆಯ್ತಾ?
ಹಾಂ, ಸಿ ಎನ್ ಜಿ ಫಿಟ್ಟಿಂಗ್ ಇಲ್ಲ ಸರ್, ಮಾಡಲಿಲ್ಲ. ಪೆಟ್ರೋಲ್ ಒಂದೇ ಇದೆ ಸರ.
ಪೆಟ್ರೋಲ್ ಅಷ್ಟೇ?
ಪೆಟ್ರೋಲ್ ಅಷ್ಟೇ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನೆಂಟು ಐತೆ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಕೊಪ್ಪಳ ಸರ್.
ಕೊಪ್ಪಳ?
ಹಾಂ ಸರ್.
ಫೀಚರ್ಸ್ ಏನೋ ಗಾಡಿ?
ಕೊಪ್ಪಳ ಸರ, ಕೊಪ್ಪಳ ಜಿಲ್ಲಾ, ಕುಕನೂರು ತಾಲೂಕು ಸರ್ ಅದು.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ನಾನು ಐದೂವರೆ ಲಕ್ಷ ಹೇಳೀನಿ ಸರ್.
Full cash?
ಹದ್ ಹದಿನೈದು ತಿಂಗಳ ಗಾಡಿ ಸರ.
ಹಾಂ.
ಮೊನ್ನೆ ಹತ್ತನೇ ತಿಂಗಳು ಹೋತ ಸರ, ಮಂತ್ ಇಪ್ಪತ್ತ್ಮೂರು ಹತ್ತು.
ಹಾಂ.
ಅಲ್ಲಿಗೆ ಒಂದು ವರ್ಷ ಆತು ಸರ್.
ಎಷ್ಟು, ಐದುವರೆ ಹೇಳ್ತಿದ್ದೀರಾ?
ಐದೂವರೆ ಲಕ್ಷ ಹೇಳಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬಂದು ಗಾಡಿ ನೋಡಲಿ ಸರ್ ಅವರು.
ಹಾಂ.
ಗಾಡಿ ನೋಡಿ ಅವ್ರಿಗೆ ಚೆನ್ನಾಗಿ ಮನ್ಸಿಗೆ ಬಂತಂದರೆ ನೋಡಿ ಮಾಡೋಣ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಹ್ಮ್ ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್.
ಈಗ ಐದುವರೆ ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ. ಲೊಕೇಶನ್ ಇಲ್ಲಂದ್ರೆ?
ಕೊಪ್ಪಳ ಸರ್, ಕೊಪ್ಪಳ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ ಮಾಡಿ ಸರ್, ನೋಡೋಣ, ಇನ್ನೂ ಕಮ್ಮಿ ಮಾಡೋಣ ಸರ್ ಅದರಲ್ಲಿ ಸರ.
ಹಾಂ.
ಆಮೇಲೆ ಟೇಪ್ ಸಿಸ್ಟಮ್ ಐತೆ ಸರ, ರಿವರ್ಸ್ ಕ್ಯಾಮ್ರಾ ಹಾಕ್ಸೀನಿ, ಆಮೇಲೆ ಟಿ ವಿ ಸರ.
ಹಾಂ ಹಾಂ.
ಟಿ ವಿ ಹಾಕ್ಸೀನಿ, ರಿವರ್ಸ್ ಕ್ಯಾಮ್ರಾ ಹಾಕ್ಸೀನಿ ಎಷ್ಟೋ ಸರ.
ಹಾಂ,
ಅದೇ ಒಂದು ಇಪ್ಪತ್ತ್ಮೂರು ಸಾವಿರ ಖರ್ಚಾಗಿದೆ ಸರ್, ಅದು ಎಲ್ಲ ಬೇಡ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ನಾಲ್ಕಕ್ಕೆ ನಾಲ್ಕು ಟೈರ್ ಕಂಡೀಷನ್ ಐತೆ ಸರ.
ಹಾಂ.
ನಾವು ಓಮಿನಿ ಅಂತ ತೊಗೊಂಡೀವಿ ಸರ.
ಹಾಂ ಹಾಂ.
ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದು ಕೊಟ್ಟರೆ ನೆನ್ಸ್ಕೋಬೇಕು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಅಂತ ಹೇಳ್ತಿದ್ದೀರಾ, ಇನ್ನೂ ಸ್ವಲ್ಪ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡೋಣ ಮಾಡೋಣ ಸರ್, ಮಾಡೋಣ. ನಿಮ್ಮ ಕಡೆಯಿಂದ ಬಂದ್ರೆ ನಾವು ಮಾಡಿ ಸರ, ನಿಮಗೂ ಖುಷಿ ಕೊಡ್ತೀವಿ ಸರ್, ಏನು ತೊಂದರೆ ಇಲ್ಲ.
ಓಕೆ ಓಕೆ thank you ಅಣ್ಣ.
ಹಾಂ ಸರ್, ಓಕೆ ಸರ್.